ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇವತ್ತಿನ ಫಸ್ಟ್ ಪ್ರೋಮೋ ಬಗ್ಗೆ ರಿವ್ಯೂ ಹೇಳೋದಾದ್ರೆ, ನಾನು ನಿನ್ನೆ ಅಷ್ಟೇ ಹೇಳಿದ್ದೆ, ಧನರಾಜ್ ಆಚಾರ್ಯ ಅವರು ಎಲ್ಲೂ ಕಾಣಿಸ್ತಾ ಇಲ್ಲ. ನಿನ್ನೆ ಎಪಿಸೋಡಲ್ಲಂತೂ ಅವರು ಒಂಚೂರು ಕಾಣಿಸ್ಲೇ ಇಲ್ಲ, ಮಾತಿಲ್ಲ ಕತೆ ಇಲ್ಲ, ಅವ್ರನ್ನ ತೋರಿಸ್ಲೂ ಇಲ್ಲ ಅಂತ ಹೇಳಿದ್ದೆ. ಆದರೆ ಇವತ್ತಿನ ಪ್ರೋಮೋದಲ್ಲಿ ಅವ್ರದ್ದೇ ಹವಾ ಆಗಿದೆ. ಸಖತ್ ಕಾಮಿಡಿ ಆಗಿತ್ತು ಪ್ರೋಮೋ. ಇನ್ನು ಎಪಿಸೋಡ್ ನೋಡಿ ಗೊತ್ತಾಗಬೇಕು ಇಷ್ಟೇ ಕಾಮಿಡಿ ಆಗೋ ಎಪಿಸೋಡು ಇತ್ತಾ ಏನು ಅಂತ. ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಇದು ಸ್ವರ್ಗ ನಿವಾಸಿಗಳಿಗೆ ಟಾಸ್ಕ್ ಅನ್ಸುತ್ತೆ. ಅದನ್ನ ಮಾಡುವಾಗ ಲಾಯರ್ ಜಗದೀಶ್ ಅವರು ಮಣ್ಣನ್ನ ತಕ್ಕಡಿಗೆ ಹಾಕುವಾಗ ಯಮುನಾ ಅವ್ರನ್ನ ಬೈ ಮಿಸ್ ಆಗಿ ತಳ್ಳಿಬಿಡ್ತಾರೆ. ಆಗ ಯಮುನಾ ಬಿದ್ದಾಗ ಧನರಾಜ್ ಆಚಾರ್ಯ ಅವ್ರು ಹೇಳ್ತಾರೆ ಇದು ಫೌಲ್ ಅಂತ. ಆಗ ಲಾಯರ್ ಜಗದೀಶ್ ಅವರು, ನಿಮಗೆ ಗೊತ್ತಲ್ಲ ಲಾಯರ್ ಅವರು ಯಾರ ಮಾತನ್ನು ಕೇಳೋದಿಲ್ಲ, ಯಾರು ಹೇಳಿದ್ನು ಒಪ್ಕೊಳ್ಳೋದಿಲ್ಲ ಅಂತ. ನೀನೇನು ದೊಡ್ಡ ಬಿಗ್ ಬಾಸಾ, ನಿನ್ನ ರೆಫ್ರಿ ಏನೂ ಅಲ್ಲ, ನೀನೊಂದು ಕಾಮಿಡಿ ಪೀಸ್ ಅಂತೆಲ್ಲ ಬೈಯಕ್ ಶುರು ಮಾಡ್ತಾರೆ. ಧನರಾಜ್ ಆಚಾರ್ಯ ಅವರು ಅವಾಗ ಸ್ವಲ್ಪ ಪ್ರೊವೋಕ್ ಆಗಿ ಅವರು ಕೂಗಾಡ್ತಾರೆ. ಆಮೇಲೆ ಅದನ್ನೇ ಕಾಮಿಡಿ ತರ ತಗೊಂಡು ಹೋಗ್ತಾರೆ. ನೀನು ಕೈ ತೋರಿಸಿ ಮಾತಾಡಬೇಡ ಅಂತ ಲಾಯರ್ ಹೇಳಿದಾಗ, ಹಾಗಾದ್ರೆ ಕೈನೇನು ಈ ತರ ಹಿಂದೆ ಇಟ್ಕೊಂಡು ಮಾತಾಡಕ್ಕಾಗುತ್ತಾ ಅಂತ ಹೇಳಿ ಕಾಮಿಡಿ ಮಾಡ್ತಾರೆ. ಆಗ ಕಂಟೆಸ್ಟೆಂಟ್ಗಳೆಲ್ಲ ನಗಕ್ ಶುರು ಮಾಡ್ತಾರೆ. ಲಾಯರ್ ಜಗದೀಶ್ಗೆ ಏನ್ ಮಾಡೋದು ಅಂತ ಗೊತ್ತಾಗಲ್ಲ. ಹಾಗೆ ಲಾಯರ್ ಜಗದೀಶ್ ಅವರು ಏನ್ ಹೇಳಿದ್ರು ಅದನ್ನ ಕಾಮಿಡಿಯಾಗಿ ಇಮಿಟೇಟ್ ಮಾಡ್ತಾರೆ. ಅದನ್ನು ಎಲ್ಲ ಕಂಟೆಸ್ಟೆಂಟ್ಗಳು ನಗ್ತಾರೆ. ಲಾಯರ್ ಜಗದೀಶ್ಗೆ ಸಿಕ್ಕಾಪಟ್ಟೆ ಉರಿದೋಗುತ್ತೆ, ಬಾ ಹೊರಗಡೆ ಬಾ ನೋಡ್ಕೋತೀನಿ ಹಾಗೆ ಹೇಗೆ ಅಂತ ಆವಾಜ್ ಹಾಕ್ತಾರೆ. ಈ ಪ್ರೋಮೋಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿದೆ. ಧನರಾಜ್ ಆಚಾರ್ಯ ಅವರು ವಿನಯ್ ಆಗಿ ಬದಲಾಗ್ತಾ ಇರೋದನ್ನ ನೋಡಿ ಅಂತ ಕೆಲವರು ಕಮೆಂಟ್ ಹಾಕಿದ್ರೆ, ಕೆಲವರು ಲಾಯರ್ ಜಗದೀಶ್ಗೆ ಬಾಪ ಹೊರಗಡೆ ನಮ್ ದರ್ಶನ ಬಿಡಿಸ್ತೀನಿ ಅಂದ್ಯಲ್ಲ, ಬಾ ಬಿಡ್ಸು ಬಾ ಅಂತ ಕಮೆಂಟ್ ಹಾಕ್ತಾ ಇದ್ದಾರೆ. ಧನರಾಜ್ ಆಚಾರ್ಯ ಅವರು ಈ ರೀತಿ ಇದ್ರೇನೆ ಚೆನ್ನಾಗಿರತ್ತೆ, ಕಾಮಿಡಿ ಆಗು ಇರಬೇಕು, ಫನ್ ಆಗು ಇರಬೇಕು, ಈ ತರ ಬೇರೆಯವ್ರಿಗೆ ಉರ್ಸೋ ತರನೂ ಇದ್ರೆ ಚೆನ್ನಾಗಿರುತ್ತೆ ಅಂತ ಧನರಾಜ್ ಆಚಾರ್ಯ ಪರವಾಗಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಹಾಗೆ ಲಾಯರ್ ಜಗದೀಶ್ ಅವ್ರಿಗೆ ಇದೇ ರೀತಿ ಆಗ್ಬೇಕು, ನಾನ್ ಹೇಳ್ದಂಗೆ ಎಲ್ಲ ಕೇಳಬೇಕು, ನಾನ್ ಮಾಡಿದ್ದೆ ಸರಿ ಅನ್ನೋ ಲೆವೆಲಲ್ಲಿ ಇದ್ರು ಅವರು, ಯಾರಾದ್ರೂ ಈ ತರ ಕಾಮಿಡಿಯಾಗಿ ಅವ್ರ ಕಾಲು ಎಳಿಬೇಕು ಅಂತ ಕೆಲವರು ಕಮೆಂಟ್ ಹಾಕ್ತಾ ಇದ್ದಾರೆ. ಈ ಪ್ರೋಮೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ ನಿನ್ನೆ ಎಪಿಸೋಡ್ನ ನೋಡಿ ನಿಮ್ಮ ಅನಿಸಿಕೆ ಏನು? ನಿನ್ನೆ ಎಪಿಸೋಡ್ ಬಗ್ಗೆನೂ ನಾನು ಒಂದು ರಿವ್ಯೂ ಮಾಡಿಬಿಟ್ಟಿದ್ದೆ, ನೋಡಿ ಅದನ್ನು ಕೂಡ. ಹಾಗೆ ನಾಮಿನೇಟ್ ಯಾರ್ಯಾರು ಆಗಿದ್ದಾರೆ ಅಂತಾನು ಅದರಲ್ಲಿ ಹೇಳಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ ಸೀಸನ್ 11ರ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.